ಸ್ವಾಗತ ನಾನು ಸುಹೇಲ್ ಕಣ್ಣೂರ್ ಹಾಗೂ ಮಡಸ್ನಾಳ್ ಗ್ರಾಮದ ಜನರು ನೀರಿಗಾಗಿ ಹೋರಾಟ ಕೆಲವು ದಿನಗಳ ಹಿಂದೆ ಗ್ರಾಮದಲ್ಲಿ ರಸ್ತೆ ತಡೆ ಹಿಡಿದು ಮಹಿಳೆಯರು ಹಾಗೂ ಗ್ರಾಮಸ್ಥರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು ಆದರೂ ಕೂಡ ಜನರಿಗೆ ನ್ಯಾಯ ಸಿಗಲಿಲ್ಲ ಆದ ಕಾರಣ ಸತೀಶ್ ಪಾಟೀಲ್ ಹಾಗೂ ಕಣ್ಣೂರು ಹಾಗೂ ಮಡಸ್ನಾಳ್ ಗ್ರಾಮದ ಜನರು ಮತ್ತು ಶ್ರೀಗಳು ಸೇರಿಕೊಂಡು ಇಂದು ವಿಜಯಪುರದಲ್ಲಿ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಉಪಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು ತಹಶೀಲ್ದಾರ್ ಅವರು ಇವರಿಗೆ ಉಪಾಸ ಸತ್ಯಾಗ್ರಹ ಮಾಡಲು ಅವಕಾಶ ನೀಡಲಿಲ್ಲ ಆದ ಕಾರಣ ಅಂಬೇಡ್ಕರ್ ಸರ್ಕಲ್ನಿಂದ ಡಿಸಿ ಕಚೇರಿವರೆಗೆ ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ವಿಜಯಪುರ ತಾಲೂಕಿನ ಕಣ್ಣೂರ್ ಹಾಗೂ ಮಡ್ಸನಾಳ್ ಗ್ರಾಮದ ಕುಡಿಯುವ ನೀರಿನ ಸಮಸ್ಯೆ ಬಹುದಿನಗಳ ನಿಂತಿತ್ತು ಮೂರ್ನಾಲ್ಕು ವರ್ಷಗಳಿಂದ ಹೋರಾಟ ಪ್ರತಿಭಟನೆ ಹಾಕೋತ ಬಂದಿದಾವ ಅದ್ರ ಜೊತೆಗೇನೇನಪ್ಪಾತಂದ್ರ ಇದು ರೇವಣಿ ಸಿದ್ದೇಶ್ವರಿ ಯತ್ ನೀರಾವರಿ ಯೋಜನೆ ಏನಪ್ಪಾ ಅಂತಂದ್ರೆ ಇವತ್ತು ಕಾಲುವೆ ಅದರ ಪ್ಲಾನಿಂಗ್ ನಡೆದು ಆಕ್ಷನ್ ಪ್ಲಾನ್ ಒಂದೇ ಹಂತದೊಳಗೆ ಏನಪ್ಪಾ ಅಂತಂದ್ರೆ ಜಾಕ್ವೆಲ್ ಬಿಡುವ ಹಂತ ನಡೆದಿತ್ತು ಆ ಜಾಕ್ವೆಲ್ ಯಾವುದೇ ರೀತಿಯಿಂದ ಕನ್ನೂರು ಭಾಗದಲ್ಲಿ ಇಲ್ಲ ಆ ಜಾಕವೆ ಇಲ್ಲಪ್ಪ ಅಂತಂದ್ರೆ ನಮ್ಗೆ ನೀರಾವರಿನೇ ಸಿಗಂಗಿಲ್ಲ ಪೈಪ್ಲೈನ್ ಡೈರೆಕ್ಟ್ ಹೋಯ್ತಪ್ಪ ಅಂದ್ರೆ ನೀರಾವರಿ ಮತ್ತೆ ವಂಚಿತ ಆಗ್ತದೆ ಅಂತೇಳಿ ಏನಪ್ಪಾ ಅಂತಂದ್ರೆ ಉಭಾಸತ್ಯಾಗ್ರು ಹೇಳಿ ಒಂದು ಮೂರ್ನಾಲ್ಕ ದಿನಿಂದ ಡಿ ಸಿ ಆಫೀಸ್ ಗೆ ಡಿ ಎಸ್ ಸಿ ಆಫೀಸ್ಗ ತೀಲ್ದಾರ್ ಆಫೀಸ್ ಗೆ ಮನವಿ ಕೊಟ್ಟಿದ್ದೆವು ಅದಾದ ನಂತರ ನಿನ್ನೆವರೆಗೂ ಏನಪ್ಪಾ ಅಂತಂದ್ರೆ ಪರ್ಮಿಷನ್ ಅದ ನೀವು ಮಾಡಬಹುದು ಅಂತ ಹೇಳಿ ಚಂದ್ರ ಇಡ್ಲಿ ಫೋನ್ ಹಚ್ಚಿ ಡಿಪಾರ್ಟ್ಮೆಂಟ್ ನಿಂದ ಆಯ್ತು ನೀವು ಮೇಂಟ ಮಿಂಟ ಹಾಕೊಂಡು ನೀವು ಕೂಡ್ರಿ ಎಲ್ಲ ತಂದಾಗ ಬಂದಿದ್ದೇವೆ ಬೆಳಿಗ್ಗೆ ಇದು ಬಂದು ಹೇಳ್ತಾರೆ ಮುನ್ನೇ ರಾತ್ರಿ ಎಂಟು ಗಂಟೆಗೆ ನಿಮ್ದು ಪರ್ಮಿಷನ್ ರದ್ದು ಆಗ್ಯದ ನಿಮ್ಗೆ ಕೊಡಂಗಿಲ್ಲ ನೀವು ಬರೀ ಮನವಿ ಹೇಳಿ ಬಹುಶಃ ಇದು ಹೋರಾಟವನ್ನು ಹತ್ತಿಕ್ಕುವುದು ಜೊತೆಗೆ ಏನಪ್ಪ ಅಂದ್ರೆ ಉಪವಾಸ ಕೂತ್ರೆ ಬಹುಶಃ ನಾವು ಇದು ನೀರು ಹೇಳಿ ಏನ ಆಂಜಿ ಇದು ಮಾಡಾತ್ತಾರೋ ಬಹುಶಃ ಇದು ಆಗಬಾರದು ಯಾಕಪ್ಪ ಅಂತಂದ್ರೆ ರೈತರಿಗೆ ನೀವು ನೀರು ಕೊಡಬೇಕಪ್ಪ ಅಂದ್ರೆ ಕುಡಿಲಿಕ್ಕೆ ನೀರು ಕೇಳಾತ್ತೀವಿ ದಯವಿಟ್ಟು ಇಂತ ಈ ಪ್ರಯತ್ನ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಗೆ ಬಾಳ್ ಅಂತಂದ್ರೆ ನಮ್ಮ ಜೋಡಿ ನಮ್ಮ ಗುರುಗಳು ಬಂದಿದ್ರು ಆ ಗುರುವಿಗು ನೀವು ವಿಚಾರ ಮಾಡ್ಲಾರ್ದೆ ನೀವು ನಾವು ಯಾಕಂದ್ರೆ ಇಂಟಿಮೇಶನ್ ಕೇಳಾರ ಯಾರು ಇರ್ತಾರೆ ಅಂತ ಹೇಳಿ ಜೋಡಿ ಗುರುಗಳು ಪ್ರ ಇದ್ರೊಳಗ ಉಪಾಸ ಪಾಲ್ಗೊಳ್ತಾರ ಕೂಡ್ತಾರ ಅಂದಾಗ ಸಹಿತ ಅದ್ರ ಬಗ್ಗೆನೂ ನೀವು ಕಿಂಚಿತ್ತು ಪ್ರಯತ್ನ ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ನೋಡ್ಲಾರ್ದಕ್ಕೆ ಅವ್ರ ಬಗ್ಗೆನು ಒಂದ್ಸಪ್ ಏನಪ್ಪ ಅಂದ್ರೆ ನಮ್ ಮನ್ಸಿಗೆ ನೋವ್ ರೈತರು ಎಲ್ಲರಿಗೂ ಯಾಕಂದ್ರೆ ಒಬ್ರು ಸ್ವಾಮೀಜಿಗಳು ಬರ್ತಾರ ಒಂದು ಹೋರಾಟ ಮಾಡ್ತಾರ ಅಂದ್ರೆ ಶಾಂತಿ ಇರ್ತದ ಇರ್ತದಂತ ನಿಮ್ಗೆ ಪರಿವೇ ಇಲ್ಲ ಅದರ ಪರಿವೇ ಇಟ್ಕೊಂಡ ಚಂದ್ರ ನೀವೇನಪ್ಪಾ ಅಂತಂದ್ರೆ ಪರ್ಮಿಷನ್ ಕೊಟ್ಟಿದ್ರಪ್ಪ ಅಂತಂದ್ರೆ ಏನ್ ಆಗ್ತಿದ್ರ ನೀವ್ಯಾರು ಯಾರು ನಿಮ್ ಮನ್ಯಾ ದುಡ್ಡು ತಂದು ಕೊಡಂಗಿಲ್ಲ ಅದಕ್ಕೆ ಇದು ಮಡಸನಾಳ್ ಕಣ್ಣೂರ್ ನೀರಿಂದ ನೆಲಾತಿನ್ಲಿಲ್ಲ ಇದು ಒಂದ್ ಸಾವಿರ ಕೋಟಿ ಪ್ರೊಜೆಕ್ಟ್ ಅಲ್ರಿ ಇದು ಯಾವ್ದು ಬಂದಿರ್ತಕ್ಕಂಥದ್ದು ರೇವಣಿ ಸಿದ್ದೇಶ್ವರಿ ಯತ್ ನೀರಾವಳಿಗಿಂದ ಆ ಜಾಕ್ವೆಲ್ ಬಿಡಕ್ಕೆ ಬಾಳ್ ಖರ್ಚು ಹತ್ತಂಗಿಲ್ಲ ರೀ ಹೊಂಟಿದ ಪೈಪ್ಲೈನ್ಗೆ ಒಂದು ಜಾಕ್ವೆಲ್ ಎಕ್ಸ್ಟ್ರಾ ಆಗ್ತದೆ ಅಷ್ಟೇ ಒಂದು ಎಲ್ಲೆಲ್ಲಿ ಅದು ಏನ್ ಹೇಳಿ ಎಲ್ಲೆಲ್ಲಿ ಅವಶ್ಯಕತೆ ಅದ ಅಲ್ಲೇ ಒಂದು ಮೂರ್ ಮೂರ್ ಕಡೆ ಎಲ್ಲಿ ಅದು ನಿಮ್ಗೆ ಎಲ್ಲಿ ಅನಿಸ್ತದ ಅನುಕೂಲ ನೋಡಿಸ್ ಬಿಡು ಅಂತ ಹೇಳಿದ ಮತ್ತ ಜೊತೆಗೇನಪ್ಪ ಅಂತಂದ್ರೆ ಇದ್ದಂತ ಕಣ್ಣೂರ್ ಮತ್ತು ಮಡಸನಾಡ್ ಕೆರೆಗಳು ಬಹುಶಃ ಆಗಿ ಹಳಿ ಮಾತಾಗೈತಿ ಇಲ್ಲಿ ತನ ಒಂದು ಒಂದ್ ಯಾವ್ದೋ ಒಂದ್ ಚೆರಿ ನೀರು ಬಿದ್ದಿಲ್ಲ ಏನೋ ಪ್ರಯತ್ನ ಮಾಡಿ ಗ್ರಾಮ ಪಂಚಾಯತಿ ವತಿಯಿಂದ ಏನೋ ಪ್ರಯತ್ನ ಮಾಡಿ ತಾತ್ಪುರ್ತ ಒಂದು ಕೆಲಸ ಮಾಡಿದ್ದೇವನು ನೀರಿಂದ ಏನೋ ಪ್ರಯತ್ನ ಯಾಕಂದ್ರೆ ಡಿ ಸಿ ಅವ್ರಲ್ಲಿ ನೀರೇ ಹೋಗಂಗಿಲ್ಲ ಅಂದಾಗ ಇಷ್ಟೆಲ್ಲ ಪ್ರಯತ್ನ ಮೀರಿ ಇವತ್ತು ಬಂದಿದ್ದಕ್ಕೆ ನಮಗೆ ಬಾಳೆ ಏನಪ್ಪ ಅಂತಂದ್ರೆ ಇವತ್ತಿನ ಕಾಲದೊಳಗೆ ಮಹಾತ್ಮ ಗಾಂಧೀಜಿ ಅವ್ರೇನು ಹಾಕಿ ಕೊಟ್ಟಿದ್ರು ಯಾಕಪ್ಪ ಅಂದ್ರೆ ಶಾಂತಿಯುತವಾಗಿ ಸತ್ಯಾಗ್ರಹ ಅಂದ್ರೆ ಶಾಂತಿ ಮತ್ತೆ ಅಂಥದ್ರ ಹಿಂದೆ ಬೆನ್ನು ಹತ್ತಿ ನಾವು ಪ್ರ ಒಂದು ಮನವಿ ಮಾಡಬೇಕು ಸರ್ಕಾರವನ್ನು ನಮ್ಮ ಕಡೆ ಹೊಲಿಸ್ಕೋಬೇಕು ನಾವು ನೀರು ತಗೋಬೇಕು ಅಂತೇಳಿ ಶಾಂತಿಯುತ ಮಾಡಿದ್ರೆ ಇವ್ರೇನಪ್ಪಾ ಅಂತಂದ್ರೆ ಇವತ್ತು ರದ್ದು ಮಾಡಿದ್ದು ಭಾಳ ರೈತರಿಗೆ ನೋವು ಆಗ್ಯದ ಮತ್ತೆ ಇಲ್ಲಪ್ಪಾ ಅಂದ್ರೆ ನೀವು ಹೇಳಿ ಬಿಡ್ರಿ ಇಲ್ಲ ನಾವು ನೀರು ಕೊಡ್ಯ ಕೊಡಂಗಿಲ್ಲ ನಿಮ್ಗೆ ಹತ್ರ ಹೇಳಿ ಬಿಡ್ರಿ ಸಾಕು ಇಲ್ಲ ನಿಮಗೆ ಅದು ಅನುಭವಿಸ್ಬೇಕಾಗಿತ್ತಂದ್ರೆ ದಯವಿಟ್ಟು ನಿಮ್ಗೆ ಇಡೀ ಜಿಲ್ಲಾಡಳಿತ ಕಣ್ಣೂರು ಹಾಗೂ ಮಡಸ್ನಾಳದಲ್ಲಿ ಬಹುಶಃ ಭಾಳ ಬೇಡ ಒಂದು ವಾರ ನಮ್ಮ ಊರಾಗ ಬಂದು ಇದ್ದು ಕಿಶಂದು ನೀವು ವಾಸ್ತವ್ಯ ಮಾಡಿ ಹೋದ್ರೆ ನಿಮ್ಗೆ ಅನುಭವ ಸಿಗ್ತದ ಅಂತೇಳಿ ಮಾಧ್ಯಮ ಮುಖಾಂತರ ತಿಳಿಸ್ತೀವಿ ಮುಂದೆ ಡಿ ಸಿ ಅವರಿಗೆ ಕೇಳೋದು ನಾವಂತರೂ ಎಲ್ಲ ತಗೊಂಡ್ ಈಗ ರೆಡಿಯಾಗಿ ಎಲ್ಲ ಹಾಸಿಗೆ ಊಟ ಬಟ್ಟೆ ಎಲ್ಲ ತಗೊಂಡ್ ಬಂದಿವಿ ಒಂದ್ ವಾರ ಗಂಟ್ಲೆ ಇಲ್ಲಿ ಎಲ್ಲಿ ತನಕ ಆಗ್ತದೆ ಅಲ್ಲಿ ತನಕ ಇರ್ಬೇಕು ಬಂದಿವಿ ಮತ್ತೆ ಇನ್ನ ಅವ್ರೇ ಹೇಳ್ಬೇಕಲ್ರಿ ಎದ್ ಕೊಟ್ಟಿಲ್ಲ ಅನ್ನೋದು ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಅನ್ನೋದು ಅವ್ರು ಹೇಳ್ಬೇಕು ಮತ್ತೆ ಅವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಬೇರೆ ಇಡೀ ಮಾಧ್ಯಮದೊಳಗೆ ಎಲ್ಲ ಕಡೆ ಬಂದ ಹೋಗ್ಯದ ಅವರು ಇಂಟೆಲಿಜೆನ್ಸಿಯರ್ ಫೋನ್ ಹಚ್ಚಾರೆ ನನಗೆ ನನಗಷ್ಟೇ ಅಲ್ಲ ಬಹುಶಃ ಜಿಲ್ಲಾಡಳಿತಕ್ಕೂ ಹಚ್ಚಿ ಹೇಳ್ತಾರೆ ಇಷ್ಟು ಜನ ಕೂಡ್ತಾರೆ ಏನು ಮಾಡ್ತಾರೆ ಮತ್ತೆ ನಿನ್ನೆಯವ್ರಿಗೆ ಏನಾಗಿ ಮತ್ತೆ ಇದ್ರೊಳಗೆ ಯಾವ ರೀತಿ ರಾಜಕೀಯ ಹಸ್ತಕ್ಷೇಪ ಆಯಿತು ಮತ್ತೆ ಯಾಕೆ ಈ ಭಾಗಕ್ಕೆ ಇಷ್ಟು ಅನ್ಯಾಯ ಮಾಡತ್ತಾರ ನನಗೆ ಗೊತ್ತಿಲ್ಲ ನಮ್ಮ ಭಾಗದ ಜನ ಇದ್ದಷ್ಟು ಸಾಫ್ಟ್ ಬಹುಶಃ ಕಣ್ಣೂರು ಆಗು ಮಡಸನಾಳದ ಜನ ಇದ್ದಷ್ಟು ಸಾಫ್ಟ್ ಇಡೀ ಜಿಲ್ಲಾದಾಗ ಬಹುಶಃ ಇರ್ಲಿಕ್ಕಿಲ್ಲ ಅಂತೇನೆ ಯಾಕಂದ್ರೆ ಈಗ ಈಗಿನ ಕಾಲದಾಗ ಎಲ್ಲ ಕಡೆ ಯಾಪಾತ್ರ ರಸ್ತೆ ತಡೆ ಅವೆಲ್ಲ ಭಾಳ ಆಗ್ತಾವೆ ನಮ್ಮ ಈ ರೀತಿ ಹೋರಾಟ ಇಲ್ಲ ಶಾಂತಿಯುತವಾಗಿ ಮನವಿ ಬಹುಶಃ ಅವ್ರು ಆಫೀಸ್ ಒಳಗೆ ಮನವಿಗಳು ವಜ್ಜಾಗಿರ್ಬೇಕ ಆಫೀಸ್ ನೀರ್ ತಂದಿದ್ದು ಉದಾಹರಣೆ ಅದಾವ್ ಮಾತಾಡತ್ತೀನಿ ಮಾತಾಡತೀನಿ ನೀರ್ ತರ್ಲಿಕ್ಕೆ ಮಹಾರಾಷ್ಟ್ರ ಬೋಡಕ್ನು ಹೋಗ್ಬೇಕಾಗ್ಯದ ಅದಕ್ಕೆ ದಯವಿಟ್ಟು ಏನಪ್ಪಾ ಅಂತಂದ್ರೆ ನ್ಯಾಯನ್ ಹೇಳತ್ತಿಲ್ಲ ನೀವೆಲ್ಲ ನೀರಾವರಿ ಬಗ್ಗೆ ಬಹಳ ಕಾಳಜಿ ಇದೆ ಕಾಳಜಿ ನಮಗೆ ನಮಗೆಟ್ಟು ಕೊಡ್ರಿ ನೀರ್ ಅಷ್ಟೇ ಮತ್ತೇನಿಲ್ಲ ಕುಡಿಲಿಕ್ಕೆ ನೀರ್ ಕೊಡ್ರಿ ಮತ್ತೆ ಸತೀಶ್ ಪಾಟೀಲ್ ಇವತ್ತು ನಮ್ಮೆಲ್ಲ ರೈತರು ಹೋರಾಟಗೋಸ್ಕರವಾಗಿ ಬಂದಿರತಕ್ಕಂತಹದಾಗಿತ್ತು ಸಾಕಷ್ಟು ಮನವಿಗಳನ್ನು ಕೊಟ್ಟಿದರೆ ಸರ್ಕಾರ ಅಥವಾ ನಮ್ಮ ಸ್ಥಳೀಯ ಅಧಿಕಾರಿಗಳು ಜನಪ್ರತಿನಿಧಿಗಳು ಸರಿಯಾಗಿ ಸ್ಪಂದನೆಯನ್ನು ಮಾಡಿಲ್ಲ ಮತ್ತು ಈಗ ಏನಂದರೆ ಈ ಸದ್ಯ ಇರೋದು ಏನಂದರೆ ಸಿದ್ದೇಶ್ವರ ಏತ ನೀರಾವರಿ ಆಗ್ತಕ್ಕಂತಹ ಸಮಯದಲ್ಲಿ ನಮ್ಮ ಕಣ್ಣೂರಿಗೆ ಮಡಸ್ನಾಡಿಗೆ ಕೂಡ ಅದನ್ನು ನೀರಾವರಿ ಸೌಲಭ್ಯ ಒದಗಿಸಬೇಕು ಅನ್ನೋದು ಒಂದು ಮನವಿ ಈ ಭಾಗದಲ್ಲಿ ಒಳ್ಳೆಯ ಶಾಸಕರು ರಾಜಕಾರಣಿಗಳು ಒಳ್ಳೆಯವರಿದ್ದಾರೆ ರೈತರ ಪರವಾಗಿದ್ದಾರೆ ಕೆಲವೊಂದು ತಮ್ಮ ಭಾಗಗಳಿಗೆ ಬಹಳ ಆದ್ಯತೆ ಕೊಟ್ಟು ಅದನ್ನು ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಮ್ಮ ಭಾಗಕ್ಕೂ ಕೂಡ ಮಾಡಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೀವಿ ಯಾಕಂದರೆ ಸಾಕಷ್ಟು ಜನ ನೀರಾವರಿಯ ವ್ಯವಸ್ಥೆ ಇಲ್ಲಾರ್ದ ಗೂಳಿ ಹೋಗಿ ಕೂಲಿ ಕೆಲಸಕ್ಕೋಸ್ಕರ ಬೆಂಗಳೂರು ಬ್ಯಾರೆ ಕಡೆ ಹೋಗ್ತಾ ಇದ್ದಾರೆ ಒಳ್ಳೆ ಒಳ್ಳೆಯ ದುಡಿತಕ್ಕಂಥ ಯುವಕರು ಕೂಲಿ ಕೆಲಸಕ್ಕೆ ಹೋಗೋದನ್ನು ನೋಡಿ ಪರಿಸ್ಥಿತಿ ಈ ಭಾಗದಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂತಹದ್ದು ಅದಕ್ಕೋಸ್ಕರವಾಗಿ ರೇವಣ ಸಿದ್ದೇಶ್ವರ ಏತು ನೀರಾವರಿಯನ್ನು ಒಂದು ಜಾಕ್ವಾಲ್ ಅಥವಾ ಎರಡು ಮೂರು ಜಾಕ್ವಾಲ್ ಬಿಡುವ ಮುಖಾಂತರವಾಗಿ ನಮ್ಮ ಭಾಗಕ್ಕೆ ನೀರನ್ನು ಒದಗಿಸಬೇಕು ಅನ್ನೋದು ಒಂದು ಮನವಿ ಈ ಸಮಯದಲ್ಲಿ ಎಲ್ಲ ಕೆನಾಲ್ ಕಂಪ್ಲೀಟ್ ಆಗಿದೆ ಮಾಡಿ ಅಲ್ಲ ಕೆನಾಲ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ ನಮ್ಮ ಭಾಗಕ್ಕೂ ಕೂಡ ಕೆನಾಲ್ ಅನ್ನು ಮಾಡಿದ್ದಾರೆ ಅದು ಮಾಡಿದ ಕೆನಾಲ್ ಬರೀ ಕೇವಲ ಇಪ್ಪತ್ತು ಪರ್ಸೆಂಟ್ ರೈತರಿಗೆ ಅನುಕೂಲ ಆಗ್ಲಕ್ಕತತಿ ಇನ್ನೂ ಎಂಬತ್ತು ಪರ್ಸೆಂಟ್ ರೈತರಿಗೆ ನೀರಾವರಿಯಿಂದ ವಂಚಿತರಾಗಿದ್ದಾರೆ ಪೂರ್ಣ ನೀರಾವರಿ ಆಗಬೇಕಾದ್ರೆ ಅದು ರೇವಣ ಸಿದ್ದೇಶ್ವರ ಏತ್ ನೀರಾವರಿಯ ಕಾಮಗಾರಿಯಲ್ಲಿ ನಮಗೆ ಜಾಕ್ವಾಲ್ ಬಿಡುವ ಮುಖಾಂತರವಾಗಿ ಪರಿಪೂರ್ಣವಾಗಿರ್ತಕ್ಕಂಥ ನೀರಾವರಿ ಆಗ್ತಿದೆ ಅನ್ನೋದು ನಮ್ದೊಂದು ಅಭಿಪ್ರಾಯ ಅದು ಕೂಡ ನಮಗ ಸರಿಯಾಗಿ ಇನ್ನೂ ಅಧಿಕಾರಿಗಳಿಂದ ಮಾಹಿತಿ ಬಂದಿಲ್ಲ ಇನ್ನೊಂದು ಸಲ ಮನವಿ ಕೊಟ್ಟತೀವಿ ಮತ್ತು ನಾಳೆಯೂ ಕೂಡ ಅದನ್ನು ಆಭರಣ ಉಪವಾಸಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಇದು ಸಾಕಷ್ಟು ಮನವಿಯನ್ನು ಕೊಟ್ಟು ಅದಕ್ಕೂ ಕೂಡ ಸ್ಪಂದನೆಯನ್ನು ಮಾಡ್ಲಿಕ್ಕೆ ಅಂದರೆ ನಮ್ಮ ಭಾಗದಲ್ಲಿ ಆಗ್ತಕ್ಕಂಥ ರೇವಣ್ಣ ಸಿದ್ದೇಶ್ವರ ಏತ ನೀರಾವರಿ ಕಾಮಗಾರಿಯನ್ನು ಅದನ್ನು ಸ್ಥಗಿತಗೊಳಿಸ್ತೀವಿ ನಮ್ಮ ಭಾಗಕ್ಕೆ ಅದನ್ನು ಮಾಡ್ಲಕ್ಕೆ ಬಿಡೋಂಗಿಲ್ಲ ನಮಗೆ ನೀರು ಕೊಟ್ಟರೆ ಆ ಕಾಮಗಾರಿ ಮುಂದುವರಿಬೇಕು ಇಲ್ಲಿಕಂದ್ರೆ ಅದನ್ನು ನಾವು ಮಾಡ್ಲಕ್ಕೆ ತಡೆ ಹಿಡಿತೀವಿ ಅನ್ನೋದನ್ನು ಮಾತನ್ನು ಹೇಳ್ತಾ ಇದ್ದೇವೆ ಸೋಮನಾಥ್ ಶಿವಾಚಾರ್ಯರು ಗುರುಮಠ ಕನ್ನೂರು ಕಣ್ಣೂರು ಊರಿನ ಎಲ್ಲ ರೈತರ ಪರವಾಗಿ ಹೇಳುದೇನಂದ್ರ ಈಗ ನಾವು ಇಲ್ಲಿ ನೀರಿಗೆ ಬಂದೆವು ರಾತ್ರಿ ತಹಸೀಲ್ದಾರ್ ಅವ್ರೇನು ಎಂಟು ಗಂಟೆಕ್ ನಿಮಗೆ ಪರ್ಮಿಷನ್ ಇಲ್ಲ ಹೇಳಿ ಹೇಳಿದ್ರು ಇದೇ ಮುಂಚಿತವಾಗಿ ಹೇಳಿದ್ದ ನಾವು ಇಲ್ಲಿ ಬೇರೆ ರೂಪನಾಗ ಮತ್ತೆ ಏನಾರೇ ಒಂದು ಪ್ರಯಾಸ ಮಾಡ್ತಿದ್ದೆವು ಇವೆಲ್ಲ ಮಾಡೋಕಿತ್ತಲೂ ನಾವು ಎಲ್ಲರೂ ತಿನ್ನುದು ಯಾರಿಂದ ರೈತರಿಂದೆ ರೈತರಿಗೆ ನಾವು ತಹಸೀಲ್ದಾರ್ ಅವರು ಇರಬೇಕಾದದ್ದು ಡಿ ಸಿ ಸಾಹೇಬರು ಇರಬೇಕಾದದ್ದು ಎಲ್ಲರೂ ಯಾರು ಯಾವುದೇ ನೌಕರಿ ಮಾಡೋರು ಇವ್ರು ಎಲ್ಲರೂ ನಾವು ಯಾರಿಗಾಗಿ ಮಾಡಬೇಕು ಈ ರೈತರಿಗಾಗಿ ಮುಖ್ಯ ಎರಡನೇದು ಸೈನಿಕರು ಫಸ್ಟ್ ಬರೋದೇ ರೈತರು ರೈತರು ಅನ್ನ ಅಂತಂದು ಹಾಕಲಿಲ್ಲ ಅಂದ್ರೆ ನಾವು ಏನೂ ತಿನ್ನಂಗಿಲ್ಲ ಅದಕ್ಕಾಗಿ ರೈತರಿಗಾಗಿ ಈಗ ನಾವು ಏನು ಬೇಡಿಕೆ ಇಡಕ್ಕೆ ಬಂದಿದ್ದೆವು ಅದಕ್ಕೆ ಏನು ಇವರು ಪರ್ಮಿಷನ್ ರಾತ್ರಿ ಎಂಟು ಗಂಟೆಗೆ ಕೊಟ್ಟಿಲ್ಲ ಅತ್ಯಂತ ದುಃಖದ ವಿಷಯ ತಹಸೀಲ್ದಾರ್ ಅವ್ರ ಮೇಲೆ ಎರಡನೇದು ಈ ರೈತರಿಗಾಗಿ ಜಾಕ್ವಾಲ್ ಬಿಡಾಕ ಮನವಿ ಆಲ್ರೆಡಿ ಮೊದಲು ಕೊಟ್ಟಾರ ಸತೀಶ್ ಗೌಡರು ನಮ್ಮ ಗುರುಮಠ ಗುರುಗಳು ಎಲ್ಲರೂ ಕೂಡ ಕೊಟ್ರೂ ಅದಕ್ಕೆ ಯಾರು ಕೇರೇ ಮಾಡಿಲ್ಲ ಮತ್ತೆ ರೈತರಿಗಾಗಿ ನಾವು ಮಾಡಬೇಕಾದ ಅಧಿಕಾರಿಗಳು ಮಾಡಬೇಕು ರಾಜಕಾರಣಿಗಳು ಮಾಡ್ಲಿಕ್ಕೆ ತಯಾರ ಬಟ್ ಅಧಿಕಾರಿಗಳು ಯಾಕೆ ಮಾಡಂಗಿಲ್ಲ ಮಾಡ್ಲಿಲ್ಲ ಅಂದ್ರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ಎಲ್ಲರೂ ರೈತರು ತಯಾರದೇವು ಅದಕ್ಕೆ ಹಿಂದಕ್ಕೆ ಸರಿಲಿಕ್ಕೆ ಸಾಧ್ಯನೇ ಇಲ್ಲ ಈ ಪೊಲೀಸರಾಗಲಿ ಅಥವಾ ನಾವು ಯಾರೇ ಆಗಲಿ ರೈತರ ಮಕ್ಕಳೇ ನಾವು ನಮ್ಮದು ನಮ್ಮೊಳಗೆ ಕಿಚ್ಚಿಡೋದ ಅವಶ್ಯಕತೆ ಇಲ್ಲ ಏನೇ ಇದ್ರೂ ನಾವೆಲ್ಲರೂ ಕೂಡಿ ಮುಂದೆ ನಮ್ಮದು ಏನದ ಇದಕ್ಕೆ ಸಫಲತಾ ಸಿಗಲಿಲ್ಲ ಅಂದ್ರೆ ನಾವು ಮುಂದಿನ ಉಗ್ರ ಹೋರಾಟ ಏನು ಮಾಡಬೇಕು ಈಗ ಆಲ್ರೆಡಿ ಮನವಿ ಕೊಡ್ತೀನಿ ಅಂತ ಅವ್ರು ಹೇಳ್ಯಾರ ಇನ್ನೊಮ್ಮೆ ಅದರ ನಂತರ ಮನವಿಗೆ ಅವರು ಒಪ್ಕೊಂಡು ಸರಿಯಾಗಿ ನಮ್ಮ ವರ್ಕ್ ಮಾಡಿದ್ರೆ ರೈತರಿಗೆ ಚಲೋ ಮಾಡಲಿಲ್ಲ ಅಂದ್ರೆ ನಮ್ಮದು ಏನು ಮಾಡಬೇಕಲ್ಲ ಮುಂದಿನ ವರ್ಕ್ ನಾವು ಸಾರ್ವಜನಿಕ ಅಷ್ಟು ರೈತರಿಗೆ ತಗೊಂಡು ಎಲ್ಲೆಲ್ಲಿ ಸ್ಟ್ರೈಕ್ ಮಾಡ್ಲಿಕ್ಕೆ ಚಾಲು ಮಾಡ್ತೀವಿ ಎಲ್ಲಿ ಬಂದ್ ಮಾಡ್ಬೇಕು ಅಲ್ಲಿ ಬಂದೂ ಮಾಡ್ತೀವಿ ಆಮೇಲೆ ಹೋರಾಟಕ್ಕೂ ತಯಾರದಿ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ ಕಿಸಾನ್ಗೂ ಅನ್ಯಾಯ ಜವಾನ್ಕು ಅನ್ಯಾಯ ಜವಾನರಿಗೆ ಏನು ಅನ್ಯಾಯ ಇಲ್ಲ ಬಟ್ ಕಿಸಾನ್ರಿಗೆ ಮೊದಲಿನಿ ನೀರಿಲ್ಲ ಮೂವತ್ತು ಲಕ್ಷ ರೂಪಾಯಿ ತೂತು ಹೊಡೆದಿಂದ ಹೊಲದಾಗ ಬಂದ್ ಗ್ರೌಂಡ್ ಚೆಕ್ ಮಾಡ್ತಿದ್ರು ನೋಡಬಹುದು ಹೊಲ ಎಲ್ಲ ಹೊಡೆದ್ ತೂತ್ ಮುಚ್ಚಿನಿ ಗುಬಿ ಕುಡಿಯಕ ನೀರ್ ಇಲ್ಲ ನನ್ ಆ ಪರಿಸ್ಥಿತಿ ಉಳ್ಕದ ರೈತರಿಗೆ ಏನ್ ಗತಿ ಈಗ ಪೆನ್ಶನ್ ಅದ ನಾ ಬದುಕಿನಿ ಬಟ್ ಉಳ್ಕದ ರೈತರಿಗೆ ಬದುಕ್ಬೇಕ ನಿಮ್ಗೆ ಅನ್ಯಾಯ ಸರ್ಕಾರದಿಂದ ಇದೆ ಅದು ಯಾರಿಂದ ಆಗ್ಲಕತ್ತದ ಈ ಮಾಧ್ಯಮ ಮುಖಾಂ ಅವ್ರು ತಿಳ್ಕೋಬೇಕು ಅವ್ರಿಗೆ ಯಾರಿಗೆ ಅವ್ರಿಗೆ ನಮ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಿಳ್ಕೊಬೇಕು ಹೌದಪ್ಪ ಇವರಿಗೆ ಮಾಡ್ಬೇಕತ್ತ ಬಲಭಾಗಕ್ಕೆ ಕೆನಲ್ ಬಿಟ್ಟರು ಎಡಭಾಗದವ್ರು ಎಲ್ಲಿ ಹೋಗ್ಬೇಕು ಎಡಕಿನ ಬಾಜು ಕೆನಲ್ದ ನೀರೇ ಬರೋಂಗಿಲ್ಲ ಅದಕ್ಕಾಗಿ ನಾವೇನತ್ತೇವು ಬಲಭಾಗ ಒಂದೇ ಹರಿಸೋದ್ರಿಂದ ಇಲ್ಲ ಎಡಕಿನ ಬಾಜುನೂ ಹರಿಸ್ರಿ ಏನು ಜಾಕ್ವಾಲ್ ಅದಾವಲ್ಲ ಮೂರ್ನಾಲ್ಕು ಜಾಗ ಬೇಡಿದ್ರೆ ಎಲ್ಲಿ ಬೇಡ್ತಾರೆ ರೈತರು ಅಲ್ಲಿ ಕೂಡ್ರಿ ಅದಕ್ಕೆ ನೀವು ಎಲ್ಲ ಬಂಡವಾಳ ಹಾಕಿ ಅದಕ್ಕೆ ಇದಕ್ಕೆ ಹಾಳು ಮಾಡೋಕ್ಕಿತ್ತಲ್ವ ಅದಕ್ಕೆ ಮಾಡ್ರಿ ರೈತರಿಗೆ ನಾವು ಏನು ಮಾಡೋರು ಕಂಬ ಅದ ನಮ್ಮ ಉದ್ದೇಶ ಇಟ್ಟೇ ಅದ ಕನ್ನೂರು ಏರಿಯಾದಾಗ ಎತ್ತ ಸಣ್ಣ ಸಣ್ಣ ಗ್ರಾಮಗಳು ಬರ್ತಾವೆ ಮಡಸುಡ್ ದೊಡ್ಡಿ ಕನ್ನೂರು ದರ್ಗಾ ಅಥವಾ ತಾಂಡ ಇವು ಯಾವ್ಯಾವ ಸಣ್ಣ ಪುಟ್ಟ ಹಳ್ಳಿಗಳು ಬರ್ತಾವ ಅವಕ್ಕೆಲ್ಲಕ್ಕೂ ನೀರು ಆಗಂಗ ಮಾಡ್ರಿ ರೈತರಿಗೆ ಒಳ್ಳೇದು ಮಾಡ್ರಿ ಅನ್ನೋದು ಅಧಿಕಾರಿಗಳ ಬಳಿ ನನ್ನ ದೊಡ್ಡ ಮನವಿ ಇದು ನನ್ನ ಹೆಸರು ಅಣ್ಣಾರಾವ್ ಲಕ್ಷ್ಮಣ ಗೋರ್ಪಡೆ ಮಾಜಿ ಸೈನಿಕ ಕನ್ನೂರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿ ಮುತ್ತು ರತ್ನದ ಹೊಳಿ ಹರಿಚಿರಿ ಸಣ್ಣ ಕೆಲಸದ ಸ್ವಾಮಿ ಸಣ್ಣ ಕೆಲಸದ ಬರೇ ಒಂದು ಮೂರ್ ಚೆಂಬರ್ ಅದನ್ನ ಮಾಡಿ ಕೊಡ್ರಿ ನಿಮ್ಮ ಹೆಸರು ಜೀವಮಾನ ಪೂರ್ತಿ ಇರುವವರೆಗೂ ನಾವು ನಿಮ್ಮನ್ನ ಬೇಡಿಕೊಂಡು ನಿಮ್ಮ ಹೆಸರಿನೊಳಗ ನಾವು ಬದುಕ್ತೇವಿ ಯಾವುದೇ ಹೋರಾಟ ಮಾಡೋದಿಲ್ಲ ದಯಮಾಡಿ ತಾವುಗಳು ಅದನ್ನ ಮಾಡಿ ಕೊಟ್ರಿ ಅಂತಂದ್ರ ನಾವು ನಿಮ್ ಹೆಸರು ಹೇಳ್ಕೊಂಡು ಗುರಿನೋ ಎಮ್ಮೆನೋ ಹಸುನೋ ಬೈಸ್ಕೊಂಡು ಐವತ್ತಿನ ದಿವಸ ಬದುಕ್ತೇವೆ ಅದಕ್ ನಾವು ಅವಕಾಶ ಮಾಡಿಕೊಡ್ರಿ ನನ್ನ ಊರೊಳಗ ಸಾಕಷ್ಟು ಗೋಮಾಳ ಜಮೀನು ಅದ ಅಲ್ಲಿ ಕೆರೆಗಳನ್ನ ಮಾಡಿ ಕೊಡ್ರಿ ಸಾಕಷ್ಟು ಸರ್ಕಾರಿ ಜಮೀನ್ ಅದ ಅಲ್ಲಿ ಗೋಮಾಳಗಳನ್ನ ಮಾಡಿ ಕೊಡ್ರಿ ನೀರಾವರಿ ಬರುವಂತದಕ್ಕ ನಾನು ಹೊಲ್ದಾಗ ಅಲ್ಲಿ ಇದ್ರೆ ಕಳ್ಳಿಲ್ಲ ಹಲ್ಲಿದ್ದ ಅಲ್ಲಿ ಆದ್ರ ಒಂದು ಚೆಂಬರ್ ಬಿಡೋದ ಕನ್ನೂರು ಇಡೀ ಏರಿಯಾ ಮತ ಕ್ಷೇತ್ರ ನೀರಾವರಿಯಿಂದ ವಂಚಿತ ಆಗ್ಯದ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಕೈ ಮುಗಿದು ಬೇಡ್ತೀನಿ ನಮಗ ಬಹಳ ಹೆಚ್ಚು ಮಾತಾಡುವಂತದ್ದು ವಟ್ಟ್ಯಾನ್ ಸೆಟ್ಟ ರಟ್ಟಾಗಿಲ್ಲ ಆಗಿಲ್ಲ ಮರ ಯಾರಿ ಕೈ ಮಾಡಿ ಹಾಕ್ತೀನಿ ಒಂದೇ ಒಂದು ನಮ್ಮ ಮನವಿ ಸಣ್ಣ ಮನವಿ ಅದ ನಿವರದಿರಿ ಪರಮಾತ್ಮರದಿರಿ ದಯಮಾಡಿ ನಮ್ಮನವ್ ಆಸೆಯನ್ನು ಅಂತ ಹೇಳಿ ಅವ್ರಲ್ಲಿ ಕೈ ಮುಗಿದು ಬಿಡ್ಕೊತ